ಉಳುವಾಗಲ ಜನತೆಗೆ ವಿಜಯದಶಮ ಅಂತ ತಿಳಿಸ್ತಾ ಇವತ್ತು ಸ್ವಾಮಿ ರಾಮಲಿಂಗೇಶ್ವರನವನ ದರ್ಶನವನ್ನು ಪಡೆದು ನನ್ನ ಜೊತೆ ತಾಲೂಕ್ ದಂಡಾಧಿಕಾರಿಗಳು ಹಾಗೂ ಮುಜರಾಯಿ ದಂಡಾಧಿಕಾರಿಗಳು ತಹಸೀಲ್ದಾರ್ ಅದ ಮುಜರಾಯಿ ತಹಸೀಲ್ದಾರ್ ಅವರು ಹಾಗೂ ಮುಜರಾಯಿ ಆರೈಗಳು ಮತ್ತೆ ಈ ಸಂಬಂಧಪಟ್ಟ ಆರೈ ಅವರು ಹಾಗೂ ಪಿಡಿಒಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಾಲ್ಮೀಕಿ ಸಂಘದ ಅಧ್ಯಕ್ಷರು ಈಗಾಗಲೇ ನೂತನವಾಗಿ ಆಗಿರ್ತಕ್ಕಂಥ ಯೂನಿಯನ್ ಬಳಗ ನಿರ್ದೇಶಕರು ನಮ್ಮ ಜಗದೀಶವರು ನಮ್ಮ ಅರಿವರು ನಮ್ಮ ಕೋದಂಡವರು ನಮ್ಮ ಚಂಗರಾಯಪ್ಪ ಅವರು ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಪದ್ಮನಪ್ಪಣ್ಣವರು ಪ್ರಮುಖ ಎಲ್ಲರೂ ಇವತ್ತಿನ ರಾಮಲಿಂಗೇಶ್ವರ ಪೂಜೆಗೆ ಆಗಮಿಸಿ ಈಗಾಗಲೇ ಸಾರ್ವಜನಿಕರದಿಂದ ಅವಣಿ ಸಾರ್ವಜನಿಕ ಸುಮಾರು ಮಾತು ಬರ್ತಾ ಇತ್ತು ಇನ್ನು ಶಾಸಕರು ಕೊಟ್ಟಿರ್ತಕ್ಕಂತ ಮಾತನ್ನ ಹತ್ರ ಬಂತು ಇನ್ನು ರೆಡಿ ಮಾಡಿಲ್ಲ ರೆಡಿ ಮಾಡಲ ಅಂತ ಬಂತು ಸೊ ಅದರಿಂದ ನಾವೇನೇ ಮಾಡ್ಬೇಕಾದ್ರೂ ಕೂಡ ಸರ್ಕಾರದ ಅನುಮೋದಿಯನ್ನ ಪಡೆದು ಅನುಮತಿಯನ್ನು ಪಡೆದು ಮಾಡ್ಬೇಕಾಗ್ತಕ್ಕದ್ದು ಯಾಕೆಂದ್ರೆ ಮುಜರಾಯಿ ಇಲಾಖೆ ಆಗೋದ್ರಿಂದ ನಾವೇನೇ ಏನೇ ಮುಟ್ಬೇಕಾದ್ರೂ ಕೂಡ ಸರ್ಕಾರ ಅನುಮತಿ ಪಡೆದು ಮಾಡ್ಬೇಕಾಗುತ್ತೆ ಈಗಾಗ್ಲೇ ಅನುಮತಿಯನ್ನ ಬಂದಿದೆ ಈಗಾಗಲೇ ಹಳೆ ರಥವನ್ನ ಬರ್ತಕ್ಕಂತ ಫೆಬ್ರವರಿಗೆ ನಮ್ಮ ಜಾತ್ರೆಗೆ ಅದನ್ನ ಕುಲಂಕುವಾಗ ರೆಡಿ ಮಾಡಿ ಈ ವರ್ಷ ಅದನ್ನ ಅದರಲ್ಲೇ ರಥವನ್ನು ಮಾಡಿ ಹಳೆ ರಥ ಕೇಳಲಿಕ್ಕೆ ಬರುವುದಿಲ್ಲ ಅದರಿಂದ ಇವತ್ತೇ ಸುಮಾರು ತೊಂಬತ್ತಾರು ಲಕ್ಷ ಪ್ಲಸ್ ನನ್ನ ಐವತ್ತು ಲಕ್ಷ ಒಂದೂವರೆ ಕೋಟಿದಲ್ಲಿ ಹೊಸ ರಥವನ್ನ ಮುಂಬರುವ ವರ್ಷ ಇಪ್ಪತ್ತೇಳನೇ ಫೆಬ್ರವರಿಗೆ ರೆಡಿ ಆಗ್ತದೆ ಅವರಿಗೆ ಒಂದೂವರೆ ವರ್ಷ ಟೈಮ್ ಬೇಕಂತೆ ರಥ ಮಾಡಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ತನಕ ಇಲ್ಲದ ಒಂದು ರಥವನ್ನ ಒಂದು ತಮಿಳುನಾಡು ಶೈಲಿಯಲ್ಲಿ ಮಾಡಲಿಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸ ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿ ನನಗೆ ಇನ್ ಬರ್ಬೇಕಂತ ಒಂದು ವೇಟಿಂಗ್ ಮಾಡ್ತಾ ಇದ್ದೀನಿ ಅದರಿಂದ ಇವತ್ತೇ ಒಳ್ಳೆ ದಿವಸ ವಿಜಯದಶಮಿ ದಿವಸ ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ಇವತ್ತಿಗೆ ರಥ ಪೂಜೆ ಮಾಡೋ ಮುಖಾಂತರವಾಗಿ ನಾನು ಮತ್ತು ದಂಡಾಧಿಕಾರಿಗಳು ಇದಕ್ಕೆ ಚಾಲನೆ ಕೊಡ್ತಾ ಇದೀವಿ ಇವತ್ತೇನು ಸಾರ್ವಜನಿಕರು ತಾವೇನು ಹವಾಲನ್ನು ಲಾಸ್ಟ್ ಟೈಮ್ ನಾನು ಕೂಡ ಅಹ್ ರಥವನ್ನು ನೋಡಿದೆ ಎಲ್ಲೋ ಒಂದ್ ಕಡೆ ಇವತ್ತು ಆ ಅನಾಥ ಅನಾಹುತ ಒಂದು ಅನಾಥ ಅನಾಹುತ ಆಗತಕ್ಕಂಥ ಪದ್ಧತಿ ತಪ್ಪುದು ರಾಮ್ಲಿಂಗೇಶ್ವರ್ ತಾವತ್ತೇ ಬೇಳ್ಕೊಂಡೆ ನಾನು ಮುಂಬರುವ ವರ್ಷ ಒಳಗಡೆ ನೀನ್ ರಥವನ್ನು ಮಾಡ್ಕೊಡ್ತೀನಿ ಇವತ್ತೇನು ತೊಂದರೆ ಕೊಡಬಾರಂತ ಕೇಳ್ಕೊಂಡೆ ಅದರಿಂದ ಏನು ಆಗ್ಲಿಲ್ಲ ರಾಮಗಿಂಗೇಶ್ವರ್ ಏನು ಆಗ್ಲಿಲ್ಲ ಸೊ ಅದರಿಂದ ಎಲ್ಲ ಈ ತರ ಕಾರ್ಯಗಳಂತ ಬಂದಾಗ ಈ ತರ ಕಾರ್ಯಕ್ರಮಗಳಂತ ಬಂದಾಗ ಕಾರ್ಯಗಳಂತ ಬಂದಾಗ ನಾವೆಲ್ಲ ಒಟ್ಟುಗೂಡಿ ನಾವೆಲ್ಲ ಸಾರ್ವಜನಿಕ ಒಟ್ಟುಗೂಡಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲ ಸಕಲ ಪ್ರಯತ್ನ ಮಾಡಬೇಕು ಈಗಾಗಲೇ ಹವಾಲು ಕೊಟ್ಟಿರ್ತಕ್ಕಂಥ ಸಾಕಷ್ಟು ನಾಯಕರು ಇಲ್ಲಿ ಬಂದಿಲ್ಲ ಬಹುಶಾಲ ವಿಜಯ ವಿಜಯ್ ದೇಶಮ್ ಬ್ಯುಸಿ ಆಗಿರ್ಬೇಕು ಇಲ್ಲ ರಾಜಕೀಯದಲ್ಲಿ ಬಿಸಿ ಆಗಿರ್ಬೇಕು ಅವ್ರು ಹಬ್ಬ ಇದೆ ಇಲ್ಲ ರಾಜಕೀಯದಲ್ಲಿ ಬ್ಯುಸಿ ಆಗಿರ್ಬೇಕಂದ್ರೆ ಕೆಲವು ರಾಜಕೀಯಕ್ಕೆ ಸಿಂತ್ ಆಗ್ತಾರೆ ಸೊ ಅಂದ್ರೆ ಇಂಥ ಕಾರ್ಯಕ್ರಮಕ್ಕೆ ಬಂದಾಗ ನಾವು ಸರ್ವ ಪಕ್ಷವನ್ನು ಬಿಟ್ಟು ಸರ್ವ ಜಾತಿಯನ್ನು ಬಿಟ್ಟು ರಾಮಲಿಂಗೇಶ್ವರ ಕೃಪೆಗೆ ನಾವೆಲ್ಲ ಪಾತ್ರ ಆಗ್ಬೇಕಾಗುತ್ತೆ ಈ ದಿನ ಈ ಸುದ್ದಿನ ದಿವಸ ನಾನು ಮತ್ತೆ ಹಿಂದರ್ ಬೆಳಗ್ಗೆ ಎದ್ದು ಬಂದು ಪೂಜೆ ಮಾಡ್ಕೊಂಡು ಏನು ತೊಂದರೆ ಆಗದಂಗೆ ನಡ್ಸ್ಕೊಡಪ್ಪ ಅಂತ ಕೇಳ್ಕೊಂಡಿದೀವಿ ಇವತ್ತು ನಾವು ಚಾಲನೆ ಕೊಡ್ತಾ ಇದೀವಿ ಬರ್ತಕ್ಕಂತ ಫೆಬ್ರವರಿ ಇಪ್ಪತ್ತಾರಕ್ಕೆ ಇದೇ ತೇರಲ್ಲಿ ನಾವು ಮಾಡೋಣ ಇಪ್ಪತ್ತೇಳಕ್ಕೆ ಹೊಸ ತೇರಲ್ಲಿ ಸ್ವಾಮಿಯನ್ನು ತಗೊಂಡಕ್ಕಂತಕ್ಕಂಥ ಕಾರ್ಯವನ್ನ ನನಗೆ ನನ್ನ ಕುಟುಂಬಕ್ಕೆ ನನಗೆ ವಿಶೇಷವಾಗಿ ಆ ರಾಮಲಿಂಗೇಶ್ವರನ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ರಾಮಲಿಂಗೇಶ್ವರ ಸ್ವಾಮಿ ಪಾದಕ್ಕೆ ಇವತ್ತು ನಾನು ನಮಸ್ಕರಿಸುತ್ತ ನಿಮ್ಮೆಲ್ಲರ ಪಾದಕ್ಕೆ ಕೂಡ ಆ ನಿಮ್ಮೆಲ್ಲರೂ ಒಂದು ಒಂದು ಸೇವಾ ಕೂಡ ನೀವು ಇಟ್ಟಿರ್ತಕ್ಕಂಥ ಭರವಸೆ ಕೂಡ ನಮಸ್ಕರಿಸುತ್ತಾ ಇವತ್ತು ಚಾಲನೆ ಕೊಡ್ತಾ ಇದ್ದೀನಿ ರಾಮ